ಆಫ್ ರೋಡ್ ಹೋಗುವವರು ಯಾರು ಕೂಡ ನೀವು ಟ್ರ್ಯಾಕ್ ಮಾಡಬೇಕು ಅಂತಿಲ್ಲ, ಇಲ್ಲಿ ಮಣಿಯಾರ್ ಈ ರಸ್ತೆಗೆ ಬಂದ್ರೆ ಸಾಕು.
ಈ 35 ವರ್ಷದಿಂದ ಹೋರಾಟ ಮಾಡ್ತಾವೇ ಬಂದಿದ್ದೇನೆ. ಕಳೆದ ಒಂದು 7 ವರ್ಷದಿಂದ ನಿರಂತರ ಹೋರಾಟ.
ಅಕ್ಲೇನ್ ತರ್ಕೊಂಡು ಚಾರ್ಟ್ ಕುಲ್ಲದ ತರ್ಕೊಂಡು ಹೋತನ ತುಂಬೊಂತು ಮಾತೆರ ಸೇರ್ತು.
ಸಾಮಾನ್ಯ ಶಾಸಕರಿಗೂ ಲೆಟರನ್ನು ಕೊಟ್ಟಿರ್ತೇನೆ ಪಟ್ರಮೆ ಗ್ರಾಮ ಪಂಚಾಯತ್ ಜನಸ್ಪಂದನೆಯಲ್ಲಿ. ಆದರೆ ಅವರು ಅದಕ್ಕೆ ಯಾವುದೇ ರೀತಿಯ ಸ್ಪಂದನೆ ಇಲ್ಲ.
ಒಂದು ರಸ್ತೆಗಾಗಿ ಸುಮಾರು 6-7 ವರ್ಷಗಳಿಂದ ನಿರಂತರವಾಗಿ ಮನವಿಯನ್ನ ಸಲ್ಲಿಸ್ತಾ ಇದ್ದಾರೆ. ಆದರೆ ಯಾವುದೇ ಪ್ರಯೋಜನಗಳು ಆಗ್ತಾ ಇಲ್ಲ ಅನ್ನುವಂತಹದ್ದು ಸ್ಥಳೀಯರ ಕೂಗು. ಅದರಲ್ಲೂ ಬಹಳ ಮುಖ್ಯವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೂ ಕೂಡ ಇಲ್ಲಿನವರು ಪತ್ರವನ್ನ ಬರೆದು ಅವರ ರಿಪ್ಲೈ ಕೂಡ ಬಂದಿದೆ ಅನ್ನುವಂತ ಮಾಹಿತಿ ಇದೆ. ಯಾವುದು ರಸ್ತೆ ಅದು ಅಂತ ಹೇಳಿದ್ರೆ ಪಟ್ರಮೆಯಿಂದ ಮಣಿಯೇರ್ ಅನ್ನುವಂತಹ ಪ್ರದೇಶಗಳಿಗೆ ಹೋಗುವಂತಹ ರಸ್ತೆ. ಇಲ್ಲಿ ಬದಿ ಪಳಿಕೆ ಅನ್ನುವಂತಹ ಶಾಲೆ ಇದೆ. ಆ ಶಾಲೆಯ ಸಮೀಪದಲ್ಲಿ ಸಾಗುವಂತಹ ಈ ರಸ್ತೆಯ ದುರವಸ್ಥೆ ಮಾತ್ರ ಯಾರಿಗೂ ಬೇಡ ಅಂತಹ ಪರಿಸ್ಥಿತಿಯಲ್ಲಿ ಇಲ್ಲಿನ ರಸ್ತೆ ಇರುವಂತಹದ್ದು. ಇದೀಗ ಸ್ಥಳೀಯರು ಎಲ್ಲರೂ ಕೂಡ ಇಲ್ಲಿ ಸೇರಿದ್ದಾರೆ. ಯಾಕಂತಂದ್ರೆ ಅವರೆಲ್ಲರೂ ಕೂಡ ಅರ್ಧ ತನಕ ಬಂದು ಅಲ್ಲಿಂದ ನಂತರ ಇಲ್ಲಿ ಹೋಗಲಾಗದೆ ಆ ರಸ್ತೆಯಲ್ಲಿ ಯಾವುದೇ ವಾಹನಗಳು ಹೋಗೋದಿಲ್ಲ ಅನ್ನುವಂತಹದ್ದನ್ನ ಮನಗಂಡು ತದ ಬಳಿಕ ನಡೆದುಕೊಂಡೇ ಹೋಗಬೇಕಾದಂತಹ ಅನಿವಾರ್ಯತೆ ಇಲ್ಲಿದೆ. ಈಗ ಆ ಒಂದು ರಸ್ತೆಯನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಇದೆ ಅನ್ನುವಂಥದ್ದು. ನೋಡಿ, ಇದು ಇಲ್ಲಿ ಕಾರಂತೂ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಪರಿಸ್ಥಿತಿ ಇದೆ. ನೋಡಿ ಇದೆಲ್ಲ, ನೋಡಿ ಇದೆಲ್ಲ ಇಲ್ಲಂತೂ ಕಾರು ಇತ್ಯಾದಿ ಯಾವುದೇ ವಾಹನ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ಈ ಇಲ್ಲಿನ ಜನರಿದ್ದಾರೆ. ನಿರಂತರವಾಗಿ ಮನವಿಯನ್ನ ಮಾಡ್ಕೊಂತಾನೆ ಇದ್ದಾರೆ, ಆದ್ರೆ ಯಾವುದೇ ಪ್ರಯೋಜನಗಳು ಆಗ್ತಾ ಇಲ್ಲ ಅನ್ನುವಂಥದ್ದು. ಇದು ಪಟ್ರಮೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವಂತಹ ಪ್ರದೇಶ. ನಾವೀಗ ನಿಮಗೀಗ ತೋರಿಸ್ತಾ ಇದ್ದೀವಿ ಇಲ್ಲಿಯ ಸಂಪೂರ್ಣ ಹದಗೆಟ್ಟ ರಸ್ತೆಯನ್ನ ನಾವೀಗ ನಿಮಗೆ ತೋರಿಸ್ತಾ ಇರುವಂತದ್ದು.
ಉಂಡತ್ತ.
ಇದು ಎಸ್, ಈಗ ನೀವು ನೋಡ್ತಾ ಇರುವಂತಹದ್ದು ಈ ಪ್ಲೇಸ್ನ ಹೆಸರು ಎಂತ? ಸಂಕೇಶ. ಯಾಕೆಂತಂದ್ರೆ ಇದು ಲಾಸ್ಟ್ ಸ್ಟೇಜ್, ಇದರ ನಂತರ ವಾಹನಗಳು ಹೋಗುದಿಲ್ಲ ಅನ್ನುವಂಥದ್ದು. ಅದಕ್ಕೆ ಎಲ್ಲರೂ ಇಲ್ಲೇ ಪಾರ್ಕಿಂಗ್ ಮಾಡಿ ಇಲ್ಲಿಂದ ತಮ್ಮ ತಮ್ಮ ಮನೆಗಳಿಗೆ ಹೋಗುವಂಥದ್ದು. ಯಾಕಂತಂದ್ರೆ ಅಕ್ಕಿ ಬೇಳೆ ಎಂತ ತಂದ್ರು ಹೊತ್ಕೊಂಡು ಹೋಗ್ಬೇಕು. ಯಾರಿಗಾದ್ರೂ ಹುಷಾರಿಲ್ಲ ಅಂತಂದ್ರು ಇಲ್ಲಿಯ ತನಕ ಅವರನ್ನ ಹೊತ್ಕೊಂಡೇ ಬರಬೇಕು. ಹೊತ್ಕೊಂಡು ಬಂದ ನಂತರ ಅವರನ್ನ ಟೂ ವೀಲರ್ ಅಲ್ಲಿ ಕರ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಫೋರ್ ವೀಲರ್ ಅಂತೂ ಬರುವ ಪರಿಸ್ಥಿತಿಯಲ್ಲಿ ಇಲ್ಲ. ಜೀಪಿನವರು ಕೂಡ ಇಲ್ಲಿಗೆ ಬರ್ಲಿಕ್ಕೆ ಕೇಳೋದಿಲ್ಲ ಅನ್ನುವಂಥದ್ದು ಸ್ಥಳೀಯರ ಮಾತು. ಆಫ್ ರೋಡ್ ಹೋಗುವವರು ಯಾರು ಕೂಡ ನೀವು ಟ್ರ್ಯಾಕ್ ಮಾಡ್ಬೇಕು ಅಂತಿಲ್ಲ, ಇಲ್ಲಿ ಮಣಿಯಾರ್ ಈ ರಸ್ತೆಗೆ ಬಂದ್ರೆ ಸಾಕು. ಯಾಕಂತಂದ್ರೆ ಇಲ್ಲೆಲ್ಲ ರೋಡ್ ಇರುವುದೇ ಆಫ್ ರೋಡ್. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಇಲ್ಲಿನವರಿದ್ದಾರೆ. ಒಂದು ಬೈಕ್ ತೆಗೆದುಕೊಂಡ್ರೆ ಈಗಿನ ಪರಿಸ್ಥಿತಿಯಲ್ಲಿ ಅವರಿಗೆ ವಾರಕ್ಕೊಮ್ಮೆ ರಿಪೇರಿ ಮಾಡಿಸ್ಬೇಕು. ಆಟೋದವರಂತೂ ಬರುವುದಿಲ್ಲ. ಜೀಪಿನವರು ಕೂಡ ಇಲ್ಲಿ ಬರೋದಕ್ಕೆ ಹಿಂದೆಟ್ಟು ಹಾಕ್ತಾರೆ, ನಮ್ದು ಚಾಲ್ಸಿ ಕಟ್ ಆಗತ್ತೆ, ನಮ್ದು ಪ್ಲೇಟ್ ಕಟ್ ಆಗ್ತದೆ ಅಂತ ಹೇಳ್ತಾರೆ ಅನ್ನುವಂಥದ್ದು ಸ್ಥಳೀಯರ ಆರೋಪ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತನಾಡಿಸ್ಬೇಕು. ಸರ್ ನಮಸ್ತೆ, ಎಂತ ಹೆಸರು?
ನಮ್ದು DK ಮನಿಯೇರು.
ಓಕೆ, ಏನ್ ಹೇಳ್ತೀರಿ, ಇದು ಎಷ್ಟು ಸಮಯ ಆಯ್ತು ಹೀಗಾಗಿ ರೋಡು?
ಇದು ಆಗಿ ಒಂದು 10-15 ವರ್ಷ ಆಯ್ತು. ಭಾರಿ ಕಷ್ಟನೇ, ಶಾಲೆಗೆ ಹೋಗುದು ಭಾರಿ ಕಷ್ಟನೇ ಹೋಗ್ತಾ ಇದ್ದೇವೆ. ಹೇಗಾದ್ರೂ ಶಾಲೆ ಕಳಿಸ್ಬೇಕೋಸ್ಕರ ನಾವು ಹೋಗ್ಲೇಬೇಕಾಗ್ತದೆ. ಭಾರಿ ಕಷ್ಟ ಉಂಟು ಹೋಗ್ಲಿಕ್ಕೆ ಈಗ.
ಬಾರಿ ಕಷ್ಟ ಉಂಟು.
ಭಾರಿ ಕಷ್ಟ, ಹೌದು. ಮಕ್ಕಳಿಗೆ ಶಾಲೆಗೆ ಹೋಗ್ಲೇಬೇಕು. ಮಳೆಗಾಲ ಭಾರಿ ಕಷ್ಟ. ಕೂರಿಸ್ಕೊಂಡು ನೆನೆಸ್ಕೊಂಡು ಹೇಗಾದ್ರೂ ಹೋಗ್ತಾ ಇದ್ದೇವೆ ಶಾಲೆಗೆ. ಯಾರು ಸ್ಪಂದಿಸ್ತಾ ಇಲ್ಲ. ಅಧ್ಯಕ್ಷರು ಪಂಚಾಯತಿಯಲ್ಲಿ ಏನು ಪ್ರಯೋಜನವೇ ಇಲ್ಲ. ಇಷ್ಟೆಲ್ಲ ಕೊಟ್ಟ ಪ್ರಯೋಜನವಿಲ್ಲ. ಯಾರ ಹತ್ರ ಕೊಡುದು, ಯಾರ ಹತ್ರ ಹೇಳ್ಬೇಕಂತ ಗೊತ್ತಿಲ್ಲ.
ಸರ್ ನಮಸ್ತೆ, ತಮ್ಮ ಹೆಸರು?
ನನ್ನ ಹೆಸರು ಪುಟ್ಟಣ್ಣ ಅಂತ, ಮಣಿಯರು. SCಗೆ ಇದು ಪಂಚಾಯಿತಿಗೆ ಹ್ಯಾಂಡೋವರ್ ಆಗಿ ಒಂದು 35 ವರ್ಷ ಆಯಿತು ಈ ರಸ್ತೆ. ಈ 35 ವರ್ಷದಿಂದ ಹೋರಾಟ ಮಾಡ್ತಾವೇ ಬಂದಿದ್ದೇನೆ. ಕಳೆದ ಒಂದು 7 ವರ್ಷದಿಂದ ನಿರಂತರ ಹೋರಾಟ. ಆದರೆ ನಮ್ಮ ಹೋರಾಟವನ್ನು ಯಾರು ಅಧಿಕಾರಿ ವರ್ಗದವರು ಅಲ್ಲ, ರಾಜಕಾರಣವರು ಕೂಡ ಸ್ಪಂದಿಸಲಿಲ್ಲ. ನಮಗೆ ಅನಿಸುತ್ತೆ ರಾಜಕಾರಣದಲ್ಲಿ ಮತ್ತೆ ಅಧಿಕಾರಿ ವರ್ಗದಲ್ಲಿ ಸಾಮಾಜಿಕ ಅಸ್ಪೃಶ್ಯತೆ ಇವತ್ತು ಕೂಡ ಉಂಟಂತ ನಾನು ಹೇಳಲಿಕ್ಕೆ ಬಯಸಿದ್ದೇನೆ. ಯಾಕೆಂದ್ರೆ ನಾವು ಕಾಂಕ್ರೀಟ್ನಲ್ಲಿ ಹೋಗಬಾರದು, ಮಣ್ಣಲ್ಲಿಯೇ ಹೋಗ್ಬೇಕಂತ ಇವರ ಮನಸ್ಸಲ್ಲಿ ಉಂಟಂತ ನನಗೆ ಅನಿಸಿದೆ. ಇದು ಕೂಡ ಸಾಮಾಜಿಕ ದಲಿತರಿಗೆ ಆಗುವಂತ ಸಾಮಾಜಿಕ ದೌರ್ಜನ್ಯ ಅಂತ ನಾನು ಹೇಳ್ತೇನೆ.
ಓಕೆ, ಎಷ್ಟು ಯಾರಿಗೆಲ್ಲ ಮನವಿ ಕೊಟ್ಟಿದ್ದೀರಿ?
ಶಾಸಕರಿಗೆ ಕೊಟ್ಟಿದ್ದೇವೆ, ಮತ್ತೆ ಪ್ರಧಾನಿಗೆ ಕೊಟ್ಟಿದ್ದೇವೆ, ಸಮಾಜ ಕಲ್ಯಾಣ ಇಲಾಖೆಗೆ ಕೊಟ್ಟಿದ್ದೇವೆ. ಏನು ಅದಕ್ಕೆ ಇಷ್ಟವರೆಗೆ ಸ್ಪಂದಿಸಲಿಲ್ಲ. ಇಲ್ಲ, ಸಮಾಜ ಕಲ್ಯಾಣ ಇಲಾಖೆದವರು ಬಂದು ನೋಡಿ ಹೋಗಿದ್ದಾರೆ. ಆ ಫೈಲನ್ನು ಬೆಂಗಳೂರಿಗೆ ಕಮಿಷನರ್ಗೆ ಕಳಿಸಿಬಿಟ್ಟಿದ್ದಾರೆ. ಇಷ್ಟುವರೆಗೆ ಏನು ಅದಕ್ಕೆ ಉತ್ತರ ಬರಲಿಲ್ಲ. ಏನಾಗಿದೆ, ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ.
ನೀವು ಮತ್ತೆ ಕೇಳಲಿಲ್ಲ?
ಕೇಳ್ತಾ ಇದ್ದೇನೆ. ಇವತ್ತು ಬರ್ತೇನೆ, ನಾಳೆ ಬರ್ತೇನೆ ಅಂತ ಇದನ್ನೇ ಹೇಳ್ತಾ ಹೇಳ್ತಾ ಇದ್ದಾರೆ.
ಏನು ಆನ್ಸರ್ ಇಲ್ಲ?
ಇಲ್ಲ ಇಲ್ಲ. ಹಾಗಾದ್ರೆ ಅದು ನಾವು
ನಮಸ್ಕಾರ ಅಜ್ಜರೇ, ಎಂಜಿನ ಬುದಾರೆ?
ರಾಮಣ್ಣ.
ರಾಮಣ್ಣ, ಎಂಚ ಆಪುಂಡು ರೋಡ್ಡೆ?
ಆಪುಡ ಆಯ್ತು. ಜೋಕುಲೇನು ಶಾಲೆ ಅಪುಡ ಹೋಗ್ತಿದ್ದಿ. ಅಲ್ಲಿ ಐತೆ ಓಣ ಬಾರ ಬರ್ಪುಜಿ.
ಇತ್ತೆ ಹುಷಾರಿಜ್ಜಿಂದ ಪುರ?
ತುಂಬ ಇದೆ ಊಟ, ತುಂಬ ಇದೆ ಊಟ.
ಓಡೆ ಊಟ.
ಮೂಲೆಯಲ್ಲಿ ಬರ್ಪುಜಿ.
ಅದ ಇತ್ತೆ ಏರಾಗ ಲಂಚ ಆತನ?
ಎಂಕಿ ಆತಂಡೆ.
ಎಂಚಿನ?
ಒಂದು ಬೂರ್ನ ಬೂರ್ನ ಬೂರ್ನ.
ಹುಷಾರಿಜ್ಜಂಡತಾ ದಾಯ್ತಂಡ?
ಬೂರ್ನ.
ಓಲು?
ಹೂ ಅಲ್ಪ ಅಂಕಲ್ ಮುಲ್ಪ. ಅವು ವಾಣ ಬತ್ತಿಜಿ. ಇಲ್ಲ ಊಟ ದಾನ ಬರ್ತದೆ ಆಸ್ಪತ್ರೆ.
ಇತ್ತೆ ವಾಹನ ಇಂಚ ಬತ್ತಿಜಿಂದಂಡ ಎಂಚ ಹುಷಾರಿಜ್ಜಂದ ಪೂರ ಎಂಚ ಹೋಗುನೆ?
ತರ್ಕೊಂತ ಓಡತಿ. ಅವು ಎಂಕಲ್ಲ ಅನ್ಪುಣ. ದಾಯ್ತ ನಂಜಿ ಒಂದು ಅವಡು ಒಂದು ಮಾರ್ಗದ.
ಅಕ್ಕ, ಎಂಚ ತರ್ಕೊಂಡು ಹೋಗ್ನ ದಾಯ್ತ ಬಂಡರ ದಾಯ್ತ ಶಾವು?
ಅಕ್ಲೇನ್ ತರ್ಕೊಂಡು ಚಾರ್ಟ್ ಕುಲ್ಲದ ತರ್ಕೊಂಡು ಹೋತನ. ತುಂಬೊಂತು ಮಾತೆರ ಸೇರ್ತು.
ಅಂದ?
ಹಾ.
ಇತ್ತೆ
ವಾಹನ ಬತ್ತದ ಅಲ್ಲಿ ತಿರ್ತು ಉಂತದನ ಆಡೆ ಮುಟ್ಟ ತರ್ಕೊಂಡು ಹೋತನ. ಹಾ.
ಇತ್ತೆ ಏರಾಗಲ್ಲ ಹುಷಾರಿಜ್ಜಂದ ಕತೆ ಅವೇ?
ಅವೇ ಬೊಕ್ಕ ಎಂಚಲ ತೊಂದು ಹೋಪುನ ಅಂಚನೆ ತರ್ಕೊಂತೆ ಓಡತ್ತೆ. ತುಲೆ ಆಲೆ ಕರ್ನ ವರ್ಷ ಹುಷಾರ ಇಜ್ಜಂತ ಅಂಡಿ ರಾತ್ರಿ 12 ಗಂಟೆ ರಾತ್ರಿಗೆ ಆಲೆಲ್ಲ ತರ್ಕೊಂತೆ ಹೋತನ.
ಅದ.
ಹಾ.
ಕಷ್ಟ.
ಬೊಕ್ಕ ಕಷ್ಟ ಅನ್ನದಾಯ್ತು ಅನ್ಪುನ ಜೀವ ಬದುಕೊಡತ್ತೆ ಎಂಕ್ಲೆಗ್ ಕಷ್ಟ ಆಪುನ ಅಂದ್ ಇಲ್ಲ ಅಲ್ಗುಲ ಅಂತ.
ಈ ರಾಜಕಾರಣಿ ಅಧಿಕಾರಿ ಇವ್ರ?
ದಾಯ್ತಂದ್ ಅನ್ಪುನ ಪಂಚಾಯತ್ ಅಂದ ದುಡ್ಡು ಇಜ್ಜಿ, ದುಡ್ಡು ಪಾಸ್ ಆತಜ್ಜಿ ಅನ್ಪೇರು. ಕದಾಯ್ತಂದ ನೋಡಿ ಎಂಕ್ಲ.
ಏನ ಬುದರೇನ?
ವಿಜಯ.
ನೋಡಿ, ಪಂಚಾಯತ್ ಅಲ್ಲಿ ಹೇಳಿದ್ರೆ ಹಣ ಇಲ್ಲ ಅಂತ ಹೇಳ್ತಾರಂತೆ. ಅಮ್ಮ, ಎಂಚ ಉಂಡು ರೋಡು?
ರೋಡು ಎಂಚ ಉಂಡು ಎಂಕ್ ಸೊಸೆ ಈ ಕಂಡತ್ತು ಅಲ್ಪ ತುಂಬೋಡು ಬರ್ರ. ದಾಯ್ತ ಅಲ್ನ ಮಾರ್ಗ ಒಂಜಿ ಸರಿ ಆರ ಪುಡು ಆಪುಜಿ. ವಾವ ಬಂಗುಡು ಏನು ಅಲ್ಲಲ್ಲು ದೀಪು ಬುಕ್ಕ ಏರೆಲ್ಲ ಪಂಟದು ಇಂದೆ ಮುಕುಲ ಬೈಕ್ ದಾಕ್ಲ ಮಾತ ಪಂಟದು ಏನು ಇಲ್ಲಡಿಗೆ ಅರಿನೆತ್ತಾಪುನ ಎಂಕು ತುಂಬಾರ ಆಪುಜಿ.
ಪೂರ ಹೆಲ್ಪ್ ಮನ್ಪೇರಾ? ಅಂಚ ಅರಿಕೊನತ್ ಕೊರ್ಪೇರಾ?
ಕೊರ್ಪೇರು. ಬೈಕ್ ದಾಗ ಇಂದೆ ಮುಕುಲು ಅಂಚಿದಾಗ್ಲಿ ಮನಿಯರ್ದಾಗ್ಲಿ ಅರ್ಥ ಮಂತ ಪಂಟ ಬೈಕ್ ಬಿದೊಂದು ಬರ್ತದೆ ಕೊರ್ಪೇರು ಅಂಚಿ.
ಕೊರ್ಪೇರಾ?
ಕೊರ್ಪೇರು ಕೊರ್ಪೇರು.
ಇಜ್ಜಿಂದಂಡ?
ಇದ್ದೇಂಡ.
ಅರಿ ಅವಲೇ ಇರ್ಮೂಲೆ.
ಅಂದು.
ಮತ್ತೆ?
ಅಂದು ಒಣ.
ಏನ ಬುದರೇನ?
ಗುರ್ಬಿ.
ದಾದನ್ ಪರಕ.
ಅವೇ ಸರ್ ದಾಯ್ತ ಅನ್ಪುನೆ ಎಂಕ್ಲ ಜೋಕ್ಲೆನ್ ಸಮೇತ ಬಂಗೋಡೆ ಕಡಪುನ ಶಾಲೆಗೆ. ಆಡ ಇರು ನಿಕ್ಲು ಗಾಡಿ ಉಂಟಾಯತ ಅಲ್ಪ ಆಡೆ ಊಟ ಕಡಪುಡೋಡು.
ಬದಿ ಬಲ್ಕೆ.
ಅಲ್ಪ ಅಲ್ಪ ಅಲ್ಲ ರಿಕ್ಷಾದಾರ ಜೊತೆ ಬೋಪೇರು ಎಂಕಲ ಆಯ್ತಾ ಅಲ್ಪ ಎಂಕಲೆಗ ಅವೇ ಜೋಕ್ಲು ಎತ್ತಾರ ಎಂಕ್ಲ ಪೋಡು ಗಾಳಿ ಬರ್ಸೋಗು ಬಂದನ್ನ. ಕರ್ನ ವರ್ಷ ಹುಷಾರಿಜ್ಜನೆ 12 ಗಂಟೆ ರಾತ್ರಿಗೆ ಎಂಕ್ BP ಲೋ ಆಯ್ನ ಗೊತ್ತೇ ಇಜ್ಜೆ ಎಂಕ್. ಜೀವ ಪೋಪುನಾಡಟ್ಟೆ ಎತ್ತುದುಂಡು. ಬೊಕ್ಕ ತರ್ಕೊಂಡ್ ಪೋಯ್ಲೆಗ ಪೋಯ್ನೆ ನಾನು ಒಂಜಿ ನಾಲೈದು ಜನ. ಮೂಲು ರಾತ್ರಿ ಬೆನಿ ದಾಯ್ತಾನ ಒಂಜಿ ಸುರಾನ 6 ಗಂಟೆ ಗಾಡಿ ಒಂಜಿ ಬರ್ಪುಜಿ ಎಂಕ್.
ಅಂಗವಿಕಲ ಇರ್ನ
ಅಂದ ಎನ್ನ ಕಂಡನಿ ಕೂಡ ಅಂಗವಿಕಲ ಇರ್ಲ. ಬಾರಿ ಬಂಗೋಣೆ ಎಂಕ್ಲೆಗ್ ಮಾತೆಗ್ಲ ಆಟೋಗ್ಲ ಅಂಜನೆ ಅಂಜೆ ವಾರಡು 600 ರೂಪಾಯಿ ಕೊರುತೇ ಕರಿಯೋಡತ್ತಿ. ಗೌರ್ಮೆಂಟ್ belthangadynews ಪೂರ ಪೋತಾನೆ ಎಂಕಲ ಪಂಡ ತಾಂಡು ಪಂಡ ತಾನಾಗ ಪನ್ಪೇರು ಎಂಕ್ಲೆ ಕೈರ್ದು ಕೊರಿಯರ್ ಸಾಧ್ಯ ಇಜ್ಜಿ ಅನ್ಪೇರು. ಬಿಒಗು ಪೂರ ಪಂಡ ತಾತನು ಅರ್ಜಿ ಕೊರ್ತು ಪೂರ ಆತನು ಮನಿಪುಜೇರದು.
ಏನ ಬದಾರೆ?
ಶಶಿಕಲಾ.
ಇಲ್ಲಿ ಇಷ್ಟೆಲ್ಲ ಆದಾಗ ಒಬ್ರು ಮೋದಿಗೆ ಲೆಟರ್ ಬರ್ದವರಿದ್ದಾರೆ. ನಮಸ್ತೆ, ಏನು ಅಂತ ಬರ್ದಿರಿ ಮೋದಿಗೆ ಲೆಟರ್? ನಿಮ್ಮ ಹೆಸರೇನು?
ನನ್ನ ಹೆಸರು ಗಿರೀಶ್ ಮನೀರ್ ಅಂತೇಳಿ. ನಾನು ಸುಮಾರು ಕಳೆದ ವರ್ಷ ಲೆಟರ್ ಹಾಕಿದ್ದೇನೆ ಆಗಸ್ಟಲ್ಲಿ. ಅದಕ್ಕೆ ರಿಪ್ಲೈ ಸಹ ಬಂದಿದೆ 10ರಲ್ಲಿ ನವೆಂಬರ್.
ಏನು ಅಂತ ರಿಪ್ಲೈ ಬಂದಿದೆ? ಅದೇ ಕೊಡೆ ಹಾಕ್ತಾ ಲೆಟರ್ ಒರಿಜಿನಲ್.
ನಾನು 26/8/2024ರಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಪತ್ರವನ್ನು ಬರೆದಿರ್ತೇನೆ. ಅದರಲ್ಲಿ ನಮ್ಮ ರಸ್ತೆ ಕಾಂಕ್ರೀಟೀಕರಣ ಆಗಬೇಕು ಅಂತೇಳಿ ಬರೆದಿರ್ತೇನೆ. ಇದು ಮಳೆಗಾಲ ಮತ್ತು ಬೇಸಿಗೆಯಲ್ಲಿ ಹೋಗಲು ಅಸಾಧ್ಯವಾದ ಕಾರಣ ಕಾಂಕ್ರೀಟೀಕರಣ ಫುಲ್ 2 ಕಿಲೋಮೀಟರ್ ರಸ್ತೆಯನ್ನು ಕಾಂಕ್ರೀಟೀಕರಣ ಮಾಡಬೇಕು ಅಂತೇಳಿ ಬರೆದಿರ್ತೇನೆ. ಆದರೆ ಅದಕ್ಕೆ ಅಲ್ಲಿಂದ ನನಗೆ ಫೋನ್ ಸಹ ಬಂದಿತ್ತು, ಫೋನ್ ಕರೆ ಬಂದಿತ್ತು. ಅದಕ್ಕೆ ಪ್ರತಿಯಾಗಿ ಅವರು ಕನ್ನಡದಲ್ಲಿ ಬರೆದ ಲೆಟರನ್ನು ಇಂಗ್ಲೀಷ್ ಇಲ್ಲ ಹಿಂದಿಯಲ್ಲಿ ಟ್ರಾನ್ಸ್ಫರ್ ಮಾಡಿ ಕಳಿಸಿ ಅಂತ ಹೇಳಿದರು. ಅದಕ್ಕೆ ನಾನು 26/8/2024ರಲ್ಲಿ ಟ್ರಾನ್ಸ್ಫರ್ ಮಾಡಿ ಇಂಗ್ಲೀಷಲ್ಲಿ ಕಳಿಸಿದೆ. ಅದಕ್ಕೆ ಪ್ರತಿಯಾಗಿ ಅವರು 24/10/2024ರಲ್ಲಿ ನನಗೊಂದು ಲೆಟರ್ ಬಂತು, mangalore ಜಿಲ್ಲಾ ಪಂಚಾಯತ್, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತಿಯಿಂದ.
ಜಿಲ್ಲಾ ಪಂಚಾಯತ್.
ಮೇಲಿನ ವಿಷಯ ನಾನು ಬರೆದ ಪತ್ರಕ್ಕೆ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಸಾರ್ವಜನಿಕ ಕುಂದುಕೊರತೆ ನಿವಾರಣೆ ವ್ಯವಸ್ಥೆಯಲ್ಲಿ CPGPRMS ಅಲ್ಲಿ ಬಂದಿರುವ ಅರ್ಜಿಗಳ ರಸ್ತೆ ಕಾಮಗಾರಿಗಳಿಗೆ ಸಂಬಂಧಪಟ್ಟಿದ್ದು, ಸದ್ರಿ ದೂರು ಅರ್ಜಿಯು ನಕಲನ್ನು ಪತ್ರದಲ್ಲಿ ಲಗತ್ತಿದ್ದು ದೂರಿನಲ್ಲಿ ಕಾಣಿಸಿರುವಂತೆ ಸದ್ರಿಯ ಸ್ಥಳ ಪರಿಶೀಲನೆ ಮಾಡಿ ಸಮಸ್ಯೆಯನ್ನು ಬಗೆಹರಿಸಿ ನಿಯಮಾನುಸಾರ ಪರಿಶೀಲಿಸಿ ಅಗತ್ಯ ಕ್ರಮ ಕೈಗೊಳ್ಳುವುದು ಮತ್ತು ಹಾಗೂ ಕ್ರಮದ ಬಗ್ಗೆ ಈ ಕಚೇರಿಗೆ 3 ದಿನದೊಳಗೆ ವರದಿ ಸಲ್ಲಿಸುವುದು ಹಾಗೂ ಮನವಿದಾರರಿಗೆ ಹಿಂಬರಹ ನೀಡುವಂತೆ ಕೋರಿರ್ತಾರೆ ಅವರು. ಅದರಲ್ಲಿ Belthangady ತಾಲೂಕು ಪಟ್ರಮೆ ಮಣಿಯೇರು ರಸ್ತೆಗೆ ಕಾಂಕ್ರೀಟೀಕರಣ ಮಾಡಿಕೊಡುವ ಬಗ್ಗೆ ಅಂತ ಹೇಳಿ. ಅವರು ಇಲ್ಲಿಂದ ಬೆಳ್ತಂಗಡಿಯಿಂದ ಯಾರು ಸಹ ಬಂದಿರುವುದಿಲ್ಲ. ನಾನು ಮತ್ತೆ ಎರಡನೇ ಬಾರಿಗೆ ಮತ್ತೆ ಪತ್ರವನ್ನು ಬರೆದೆ, ಯಾರು ಬಂದಿಲ್ಲ ಅಂತೇಳಿ.
ಮತ್ತೆ ಮೋದಿಗೆ ಬರ್ತದ?
ಮತ್ತೆ ಮೋದಿಗೆ ಬರೆದೆ, ಯಾರು ಸಹ ಬಂದಿಲ್ಲ, ಯಾರು ಸ್ಪಂದನೆ ಮಾಡ್ತಾ ಇಲ್ಲ ಅಂತೇಳಿ. ಮತ್ತೆ ಸಹ 28/11/2024 ಅದಕ್ಕೆ ಪ್ರತಿಯಾಗಿ ಮತ್ತೆ ಬರೆದೆ ಲೆಟ್ರು. ಅದಕ್ಕೆ ಪ್ರತಿಯಾಗಿ ಮತ್ತೆ ಅದಕ್ಕೂ ಲೆಟ್ರ್ ಆನ್ಸರ್ ಇಲ್ಲ. ಮತ್ತೆ 13/1/2025ರಲ್ಲಿ ಮತ್ತೆ ಬರೆದಿದ್ದೇನೆ ಮೋದಿಯವರಿಗೇನೆ. ಲಾಸ್ಟಿಗೆ 14/4/2025ರಲ್ಲಿ ಪತ್ರ ಬರೆದದಕ್ಕೆ ಲಾಸ್ಟಿಗೆ ಇಲ್ಲಿ ಪಂಚಾಯತ್ನವರು, ಇದು ತಾಲೂಕ್ ಪಂಚಾಯತ್ ಇಂಜಿನಿಯರ್ ವಿಭಾಗದವರು ಮೊನ್ನೆ
ಸರಿ, ಈಗ ಏನ್ ಹೇಳ್ತೀರಿ?
ನಾ ಹೇಳ್ತಿರೋದೇನೆಂದ್ರೆ, ನಮ್ಮ ರಸ್ತೆ ಪರ್ಮನೆಂಟ್ ಆಗಿ ಮಳೆಗಾಲ ಮತ್ತು ಬೇಸಿಗೆಗಾಲ ಯೋಗ್ಯವಾದ ರಸ್ತೆ ಬೇಕು ಅಂತೇಳಿ, ಕಾಂಕ್ರೀಟೀಕರಣ ಫುಲ್ಲು 10 ಫೀಟ್ ಅಗಲದ ಕಾಂಕ್ರೀಟ್ ರಸ್ತೆಕರಣ ಮಾಡಬೇಕು ಅಂತೇಳಿ.
ಎಲ್ಲರಿಗೂ ಕಷ್ಟ ಆಗ್ತದೆ.
ಕಷ್ಟ ಮಳೆಗಾಲದಲ್ಲಿ 5 ವರ್ಷದಿಂದ ಇದು ಪ್ರಯತ್ನ ಮಾಡ್ತಾ ಇದ್ದೇವೆ, ಯಾರು ಸ್ಪಂದನೆ ಇಲ್ಲ. ಮೊನ್ನೆ ಇದರಲ್ಲಿ ಜನಸ್ಪಂದನೆ ಸಭೆಯಲ್ಲಿ ಸಾಮಾನ್ಯ ಶಾಸಕರಿಗೂ ಲೆಟರನ್ನು ಕೊಟ್ಟಿರ್ತೇನೆ ಪಟ್ರಮೆ ಗ್ರಾಮ ಪಂಚಾಯತ್ ಜನಸ್ಪಂದನೆಯಲ್ಲಿ. ಆದರೆ ಅವರು ಅದಕ್ಕೆ ಯಾವುದೇ ರೀತಿಯ ಸ್ಪಂದನೆ ಇಲ್ಲ.
ಅಲ್ಲಿ ಶಾಲೆ ಇತ್ತು ನೋಡಿ, ಅದು ಶಾಲೆ ಕೂಡ ಮುಚ್ಚಿ ಹೋಯ್ತು. ಅಲ್ಲಿ ಮಾಸ್ಟರ್ಗಳು ಯಾರು ಬರ್ಲಿಕ್ಕೆ ಕೇಳುದಿಲ್ಲ, ನಿಮ್ಮ ಮಾರ್ಗ ಸರಿ ಇಲ್ಲ, ನಮ್ಗೆ ಹೇಗೆ ಬರುದು ಅಂತ ಅವ್ರು ಶಾಲೆಗೆನೆ ಬರ್ಲಿಕ್ಕೆ ಕೇಳುದಿಲ್ಲ. ಶಾಲೆ ಮುಚ್ಚಿ ಇದು ಮಕ್ಕಳನ್ನು ಹಣಾರ ಶಾಲೆಗೆ ಕಳಿಸಿತು. ಎಷ್ಟು ಕಷ್ಟದಿಂದ ಈ ಚಿಕ್ಕ ಮಕ್ಕಳೆಲ್ಲ ಹೋಗುದಂದ್ರೆ ಕಣ್ಣಲ್ಲಿ ನೀರು ಬರ್ತದೆ ನಮಗೆ, ಅಷ್ಟು ಕಷ್ಟದಲ್ಲಿ ಹೋಗ್ತಾರೆ. ಮತ್ತೆಂತ ಮಾಡುದು ನಾವು? ಶಾಲೆಗೆ ಮಾಸ್ಟರ್ಗಳು ಇಲ್ಲದೆ ಶಾಲೆ ಮುಚ್ಚಿ ಹೋಯ್ತು.
ನಮಸ್ತೆ. ಪುದರ್ ಎಂಚೇರ್ನ?
ಕೊರಗಪ್ಪ.
ದಾದಾ ಅಂತಾರೆ?
ರೋಡ್ ಪಾರಾಪುಜಿ, ಶಾಲೆ ಜೋಕುಲೆನ್ ಲೆತ್ತೊಂದು ಪಾರಾಪುಜಿ ಮುಳೆ ಬಾರಿ ಬಂಗ ಉಂಟು ಪಾರಾಗ. ಮುಲ್ಪರ್ತಾಡಿ ಬದಿವಳಿಕೆ ಶಾಲೆ ಮುಟ್ಟ ನಡತ್ತು ಬೋಡು, ರಿಕ್ಷಾ ಊಟ ಬತ್ತೊಂದಿತ್ತು ಇತ್ತೆ ಉಳ ಬರ್ಪುಜಿ. ಅಲ್ತ ನಡತ್ತು ಬರೇನೆ ಬಂಗ ಉಂಡು ಈ ರೋಡ್, ಆ ರೀತಿ ಜಾರೊಂದುಂಡು.
ನಾನು ರಿಕ್ಷಾ ನೋಡಿ.
ನಾನು ರಿಕ್ಷಾ ಬರ್ಪುನ.
ಅದೇ ಇತ್ತೆ ಹುಷಾರಿಜಿಂದ ಪೂರ ಇಂದೇ ಕತೆ.
ಉನ್ನೆ ಕತೆ ಕ್ಯಾರೆಟ್ ಕಟ್ಟದು ದೆರ್ತೊಂದು ಪೋಪುಂಡು.
ದೂರ ಏತ್ ಕಿಲೋಮೀಟರ್ ನನ್ನ
ಈ ನಾಲ್ನ 1 ಕಿಲೋಮೀಟರ್.
1 ಕಿಲೋಮೀಟರ್, 2-3 ಕಿಲೋಮೀಟರ್ ನಡಪಡು.
ನಡಪುಡು.
ಈ ರೋಡಿನಲ್ಲಿ ಬೈಕ್ ಓಡಿಸೋರಿಗೆ ಸಾಹಸಿಗ ಅಂತ ಕರಿಬಹುದು. ಅವರೊಬ್ಬ ಆಫ್ ರೋಡ್ ಬೈಕ್ ರೈಡರ್ ಅಂತ ಕರಿಬಹುದು. ಏರಿಯಾಗ ಆಫ್ ರೋಡ್ ಬಾರಿ ಇಂಟ್ರೆಸ್ಟ್ ಉಂಟಾ? ಇಜ್ಜ? ಈ ನಂಬರ್ ರೋಡ್ ಇತ್ತು ಪೋಪರ್ಗೆ.
ಮುಗದಾಯ್ತಲ್ಲ ಹೋಯ್ತು.
ಟೀ ಶರ್ಟ್ ಪೂರ ಪಾಡ್ದ ಜಬಕ್ಕನು ಬರಿಗೆ.
ಇಜ್ಜಿ.
ಎಂಚ ಆಪುಂಡು ರೋಡ್?
ರೋಡ್ ಪಾರ ಒಂದಿಜ್ಜಿ.
ಏತ್ ಸರ್ತಿ ರಿಪೇರಿ ದೀಪರು?
ರಿಪೇರಿ ವಾರಡೋರ ದಿವಡ ಆಪುಂಡು.
ವಾರಡೋರ ದಿವಡ ಆಪುಂಡು.
ದಿವಡ.
ಹೊರ ರಿಪೇರಿ ದಿನ ಏತ್ ಆಪುಂಡು?
ಏಳ್ನೂರು ಎನ್ಮನದು ಖಂಡಿತ.
700 ಎನ್ಮನದು ಖಂಡಿತ. ಕಮ್ಮಿಯಾ?
ಕಮ್ಮಿ ಅಂತ ಕಮ್ಮಿ.
ಅಂತ ಕಮ್ಮಿ.
ಡೈಲಿ ಹೋಗ್ಬೇಕ.
ಡೈಲಿ ಹೋಗ್ಬರತ್ತ, ಅಡೆಗೆ ಹೋಗ್ಬನತ, ವಾರಗಾರ ಅಡೆಗೆ ಹೋಗ್ಬನ. ಈ ಏತ್ ಇಲ್ಲುನ್ನೆಟೆ?
ನೆಟ್ಟೆ SC 22 ಇಲ್ಲುಂಡು, 22 ಇಲ್ಲುಂಡು.
ಬೊಕ್ಕ ಒರಿನಕ್ಲ?
ಕೊರಿನಕ್ಲ ಅಂತಿಂತ ಒಂಜಿ 5 ಇಲ್ಲು.
ಒಟ್ಟು 60 ಮನೆಗಳಿರುವಂತಹ ಈ ಪ್ರದೇಶದ ರಸ್ತೆ ಆದಷ್ಟು ಬೇಗ ಇಂಪ್ರೂವ್ ಆಗಬೇಕು ಅನ್ನುವಂತಹದ್ದು ಇಲ್ಲಿಯವರ ಮಾತು.
ಗ್ರಾಮ ಪಂಚಾಯತ್ನವರಿಗೆ ಹೇಳಿದ್ರೆ ಅವರ ಹತ್ರ ಅನುದಾನ ಇಲ್ಲ ಅಂತ ಹೇಳ್ತಾರಂತೆ. ಜನಸ್ಪಂದನ ಸಭೆಯಲ್ಲಿ ಶಾಸಕ ಹರೀಶ್ ಪೂಂಜಾರ್ ಅವರಿಗೆ ಮನವಿ ಕೊಟ್ಟಾಗಿದೆ ಅಂತ ಹೇಳ್ತಾರೆ. ನರೇಂದ್ರ ಮೋದಿ ಅವರಿಗೆ ಪತ್ರ ಬರೆದಿದ್ದಕ್ಕೆ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ನವರು ರಿಪ್ಲೈ ಅನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಸಮಾಜ ಕಲ್ಯಾಣ ಇಲಾಖೆಯವರಿಗೂ ಕೂಡ ಪತ್ರವನ್ನ ಕೊಡಲಾಗಿದೆ, ಅಲ್ಲಿಂದಲೂ ಕೂಡ ರಿಪ್ಲೈಗಳು ಬಂದಿಲ್ಲ. ಬಂದಿದ್ದಾರೆ, ನೋಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾವುದು ಯಾವ ಅಧಿಕಾರಿಗಳ ಪತ್ರ ಬರಲಿ, ಯಾರದೇ ಪತ್ರ ಬರಲಿ, ಆದ್ರೆ ರಿಸಲ್ಟ್ ಮಾತ್ರ ಶೂನ್ಯ ಅನ್ನುವಂಥದ್ದು ಇವರಿಗೆ ಬೇಸರ. ಯಾಕೆಂತಂದ್ರೆ ಎಲ್ಲರೂ ಕೂಡ ಒಂದೇ ಕೇಳ್ತಾ ಇರುವಂತದ್ದು, ನಮಗೆ ರಸ್ತೆ ಮಾಡಿಕೊಡಿ, ನಮ್ಮನ್ನ ಬದುಕಲಿಕ್ಕೆ ಬಿಡಿ ಅಂತ. ಯಾಕೆಂತಂದ್ರೆ ಒಂದ್ ಸ್ವಲ್ಪ ಹುಷಾರಿಲ್ಲ ಅಂತಂದ್ರೆ ಆದಷ್ಟು ಬೇಗ ಆಸ್ಪತ್ರೆಯನ್ನ ತಲುಪೋದು ಬಹಳ ಮುಖ್ಯ. ಇಂತಹ ಸಂದರ್ಭದಲ್ಲಿ ಕೆಲವೊಂದು ಸಮಸ್ಯೆಗಳಲ್ಲಿ ಗೋಲ್ಡನ್ ಅವರ್ ಅಂತ ಇರ್ತದೆ, ಅಂದ್ರೆ 1 ಗಂಟೆ ಒಳಗಡೆ ಆಸ್ಪತ್ರೆ ತಲುಪಬೇಕು ಅಂತ. ಇಲ್ಲಿಯ ಪರಿಸ್ಥಿತಿಯಲ್ಲಿ ಆ 1 ಗಂಟೆ ಒಳಗೆ ಆಸ್ಪತ್ರೆ ತಲುಪೋದು ಬಹಳ ಕಷ್ಟಕರ ಅನ್ನುವಂಥದ್ದಿದೆ. ಆದ್ರಿಂದ ಇಂತಹ ಅನಿವಾರ್ಯ ಸಂದರ್ಭದಲ್ಲಿ ಇಂತಹ ಒಂದು ಕಠಿಣ ಪರಿಸ್ಥಿತಿಯನ್ನು ಎದುರಿಸ್ತಿರುವಂತಹ ಈ ಗ್ರಾಮಸ್ಥರಿಗೆ ನೆರವು ನೀಡಬೇಕು ಅನ್ನುವಂಥದ್ದು ಮತ್ತು ಈ ರಸ್ತೆಯನ್ನು ಆದಷ್ಟು ಬೇಗ ಮಾಡ್ಕೊಡ್ಬೇಕು ಅನ್ನುವಂಥದ್ದು ಸ್ಥಳೀಯರ ಒತ್ತಾಯ. ಇಲ್ಲಿ ಅಂಗವಿಕಲರು ಕೂಡ ಇರೋದ್ರಿಂದ ಅವರಿಗೂ ಕೂಡ ಇದರಿಂದ ಬಹಳಷ್ಟು ನೆರವಾಗ್ತದೆ ಅಂತ ಹೇಳ್ತಾ, ಈ ಸಂಬಂಧಪಟ್ಟವರು ಶಾಸಕರಿರ್ಬೋದು, ಅಧಿಕಾರಿಗಳಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಅಥವಾ ಸರ್ಕಾರ ಸಿದ್ದರಾಮಯ್ಯನವರೇ ಇರ್ಬೋದು, ಒಮ್ಮೆ ರಸ್ತೆ ಮಾಡಿಕೊಡಿ ಅಂತ ವಿನಂತಿಯನ್ನ ಮಾಡ್ತಾ ಈ ವರದಿಯನ್ನ ಕೊನೆಗೊಳಿಸ್ತಾ ಇದೀವಿ. ಯಕ್ಷಿತ್ ನಾಳ ಮತ್ತು ವನೀಶ್ ಮರೋಡಿ ಜೊತೆಗೆ damodardondole, Suddi News, Maniyar.